Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ನಮಸ್ಕಾರ ವೀಕ್ಷಕರೇ, ಚಕ್ರವರ್ತಿ ನ್ಯೂಸ್ಗೆ ಸ್ವಾಗತ. ನಾನು chetan_shivashimpi. ಮುದ್ದೇಬಿಹಾಳ ತಾಲೂಕಿನ ಡೊಂಕುಮಡು ಗ್ರಾಮ, ಮುದ್ದೇಬಿಹಾಳ ಪಟ್ಟಣದ ಶಿರೋಡ್ ರಸ್ತೆಯಲ್ಲಿರುವ ಆಶ್ರಯ ಕಾಲೋನಿ ಮತ್ತು ಹಡಲಗೇರಿ ರಸ್ತೆಯಲ್ಲಿರುವ ಸರ್ಕಾರಿ ಆಸ್ಪತ್ರೆಗೆ ಬುಧವಾರ ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷೆ ನಾಗಲಕ್ಷ್ಮಿ ಚೌಧರಿ ಭೇಟಿ ನೀಡಿ ಪರಿಶೀಲಿಸಿದರು. ಸರ್ಕಾರಿ ಆಸ್ಪತ್ರೆಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ಡೊಂಕಮಡು ಗ್ರಾಮಕ್ಕೆ ಬಸ್ಸಿನ ಕೊರತೆ, ಉದ್ಯೋಗ ಖಾತ್ರಿ ಬಗ್ಗೆ ಎಷ್ಟು ಜನಕ್ಕೆ ಕೆಲಸ ಕೊಡ್ತಾರೆ ಏನು ಅಂತ ಸರಿಯಾದ ಮಾಹಿತಿ ಯಾವ ಸಾರ್ವಜನಿಕರಿಗೂ ಇಲ್ಲ. ಕಿರಾಣಿ ಅಂಗಡಿಗಳಲ್ಲಿ ಸಾರಾಯಿ ಮಾರಾಟ, ಶೌಚಾಲಯಗಳ ಕೊರತೆ, ಮುಖ್ಯ ರಸ್ತೆಯ ಸೇತುವೆ ತೊಂದರೆ, ಮೊಸಳೆ ಇದೆ ಎಂದು ದೂರಿದರೂ ಯಾರೊಬ್ಬರು ಪರಿಶೀಲಿಸದಿರುವುದು, SC ST ಕಾಲೋನಿಗಳಲ್ಲಿ ರಸ್ತೆ ಇಲ್ಲ, ಕುಡಿಯುವ ನೀರಿಲ್ಲ, ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲ, ಲೈಬ್ರರಿ ಇಲ್ಲ, ಜಲಜೀವನ ಮಿಷನ್ ಅಡಿ ಇರುವ ಪೈಪ್ಗಳಲ್ಲಿ ಎಲ್ಲೂ ನೀರು ಬರಲ್ಲ. ಕೋಟ್ಯಾಂತರ ರೂಪಾಯಿಗಳ SC ST funds ಏನ್ ಮಾಡ್ತಿದ್ದಾರೆ, ಎಲ್ಲಿಗೆ ಡೈವರ್ಟ್ ಮಾಡ್ತಿದ್ದಾರೆ, ಯಾರು ತಗೋತಿದ್ದಾರೆ ಎಂದು ಬೇಸರ ವ್ಯಕ್ತಪಡಿಸಿದರು.
ಗಾಡಿ ಎಷ್ಟು ತ್ರಾಸಾಗ್ತಿ, ಎಲ್ಲ ದೊಡ್ಡ ದೊಡ್ಡ ಹಳ್ಳ ಹೊಂಡಗಳು, ಮತ್ತು ಅದೇಂತರ ಚರಂಡಿ ಮೋರಿ ನೀರುಗಳು. ಆಮೇಲೆ ಆ ಊರಿನಲ್ಲಿ PDOಗಳಾಗಲಿ ಯಾವುದೇ ಅಧಿಕಾರಿಗಳಿಗೆ ಹೋಗಿ ಒಂದಿನಾನು ಒಂದು ಗ್ರಾಮ ಸಭೆ ಮಾಡಿ ಪೆನ್ಷನ್ಗಳು, ಮಕ್ಕಳಿಗೆ ಆ ಬಸ್ಸಿನ ಫೆಸಿಲಿಟಿ ಇಲ್ಲ. 8 ಹಳ್ಳಿಗೆ ಒಂದೇ ಬಸ್ ಅಂತ ಎಲ್ಲ ಹಳ್ಳಿ ಸುತ್ತಕೊಂಡು ಅದು ಮುದ್ದೇಬಿಹಾಳಕ್ಕೆ ಬಂದು ಕಾಲೇಜ್ ಮುಗಿಸ್ಕೊಂಡು ಬರೋಕ್ಕೆ ಮಕ್ಕಳಿಗೆ ರಾತ್ರಿ ಎಷ್ಟೊತ್ತಾಗ್ತದ ತಂದೆ ತಾಯಿ ಕಾಯ್ತಿರ್ತಾರೆ. ಅದರಿಂದ ಹೆಣ್ಮಕ್ಳಿಗೆ ಮೊದಲನೇ ಮದುವೆ ಮಾಡ್ಬಿಡ್ತೀವಿ ಅಂತ ಅಲ್ಲಿ ತಾಯಂದ್ರು ಹೇಳ್ತಾ ಇದ್ದಿದ್ದು. ಬಸ್ಸಿನ ಕೊರತೆ, ಮತ್ತು ಏನು ನಮ್ಮ ಇನ್ನೊಂದಿದೆಯಲ್ಲಪ್ಪ ನಮ್ಮ ನರೇಗಾದಲ್ಲಿ ಉದ್ಯೋಗ ಖಾತ್ರಿ, ಅಲ್ಲಿ ಎಷ್ಟು ಜನಕ್ಕೆ ಕೊಡ್ತಾರೆ ಏನಿಲ್ಲ. ಆಮೇಲೆ ಕಿರಾಣಿ ಅಂಗಡಿನಲ್ಲಿ ಸಾರಾಯಿ ಮಾಡೋದು, ಮತ್ತು ಶೌಚಾಲಯಗಳು ಅದ್ರದ್ದು ಕೊರತೆ. ಆ ಊರಿನಲ್ಲಿ ಒಂದು ಪಕ್ಕಕ್ಕೊಂದು ಸೇತುವೆ ಇದೆ, ಆ ಸೇತುವೆ ಇಲ್ಲದೆ ಇರೋದು. ಮೊನ್ನೆ ಮೊಸಳೆ ಬಂದು ಇನ್ಫಾರ್ಮ್ ಮಾಡಿದ್ರು ಯಾರೂ ಬಂದು ಅದನ್ನು ಅಟೆಂಡ್ ಮಾಡದೇ ಇರೋದು. ಒಂಥರ ಹೆಂಗೆ ಅಂತಂದರೆ ಆ ಗ್ರಾಮಗಳನ್ನ ನೀವು ನೋಡಿದ ಆಮೇಲೆ ಬರ್ತಾ SC ST colony ಹೆಣ್ಮಕ್ಳೇ ಅಡ್ಡ ಹಿಡಿದ್ಬಿಟ್ರು ನನಗೆ, ಕೈ ಹಿಡಿದು, ನೀವು ಕಾರೇ ನನಗೆ ಮುಂದೆ ಬಿಡೋಕೆ ರೆಡಿ ಇಲ್ಲ, ಎಲ್ಲರೂ ಬರ್ತಾರೆ ಹೋಗ್ತಾರೆ, ನೀವು ಮಾಡೋತನ ಬಿಡೋ, ಒಂದು ರಸ್ತೆ ಇಲ್ಲ, ಕುಡಿಯೋ ನೀರಿಲ್ಲ, ಲೈಬ್ರರಿ ಇಲ್ಲ. ನೋಡಿ ಆ ಮಕ್ಕಳಿಗೆಲ್ಲ ಕೋಟ್ಯಾಂತರ ರೂಪಾಯಿ ಫಂಡ್ಸ್ ಇದೆ SC ST ಅವ್ರಿಗೆ. ಆ ಫಂಡ್ಸ್ ಏನು ಮಾಡ್ತಾ ಇದ್ದಾರೆ, ಎಲ್ಲಿಗೆ ಡೈವರ್ಟ್ ಮಾಡ್ತಾರೆ, ಯಾರು ತಗೋತಾರೆ? ಮತ್ತು ಆ ಡೊಂಕು ಮಡುವಲ್ಲಿ ಜಲ್ ಜೀವನ್ ಮಿಷನ್ ಎಲ್ಲ ಪೈಪ್ಗಳಿದೆ ಅಂತ ಎಲ್ಲೂ ನೀರು ಬರಲ್ಲ, ಕುಡಿಯೋ ನೀರಿಲ್ಲ ಅವ್ರಿಗೆ, ಶುದ್ಧ ಕುಡಿಯುವ ನೀರಿನ ಘಟಕ ಇಲ್ಲ, ಮೂಲಭೂತ ಸೌಕರ್ಯಗಳು.
ಮುದ್ದೇಬಿಹಾಳ ಪಟ್ಟಣದ ಆಶ್ರಯ ಕಾಲೋನಿಯಲ್ಲಿರುವ ಮನೆಗಳಲ್ಲಿ 20 ವರ್ಷದಿಂದ ಜನತೆ ವಾಸ ಮಾಡ್ತಿದ್ದಾರೆ. ಮಳೆ ಬಂದು ಮನೆಗಳಲ್ಲಿ ನೀರು ಸೋರಿ ಪಕ್ಕದ ಮಸೀದಿಯಲ್ಲಿ ಮಲಗುತ್ತಿದ್ದರೂ ಇಲ್ಲಿಯವರೆಗೂ ಯಾರೊಬ್ಬ ಅಧಿಕಾರಿಗಳು ಭೇಟಿ ಮಾಡಿಲ್ಲ. ಅವರಿಗೆ ಹಕ್ಕು ಪತ್ರಗಳನ್ನು ಕೊಡುವ ವ್ಯವಸ್ಥೆ ಮಾಡಿಲ್ಲ. ಹತ್ತಿರದ ಸರ್ಕಾರಿ ಶಾಲೆಗೆ ಭೇಟಿ ನೀಡಿದರೆ ಶೌಚಾಲಯಗಳ ನಿರ್ವಹಣೆ ಇಲ್ಲ. ಎಲ್ಲ ಹೆಣ್ಣು ಮಕ್ಕಳು ಶೌಚಕ್ಕೆ ಬಯಲು ಪ್ರದೇಶವನ್ನು ಬಳಸಿದ್ದಾರೆ. ಸರ್ಕಾರಿ ಶಾಲೆಯ ಕಾಂಪೌಂಡ್ ಒಳಗೆ ಊರಿನ ಕಕ್ಕಸ್ ಚರಂಡಿ ಮಾಡಿಕೊಂಡಿದ್ದಾರೆ. ಇದೊಂದು ದೊಡ್ಡ ದುರಂತ. ಇಲ್ಲಿ ಒಂದಲ್ಲ ಎರಡಲ್ಲ ಸಮಸ್ಯೆಗಳ ಸರಮಾಲೆಯೇ ಇದೆ. ತಹಶೀಲ್ದಾರ್ ಸೇರಿದಂತೆ ಯಾವ ಅಧಿಕಾರಿಗಳು ಭೇಟಿ ನೀಡಿಲ್ಲ, ಸ್ಪಂದಿಸಿಲ್ಲ. ಒಟ್ಟಾರೆ ಪಟ್ಟಣದಲ್ಲಿ 3 ಅಂಗನವಾಡಿ ಕಟ್ಟಡಗಳಿವೆ ಅಂತೆ. ಅವುಗಳನ್ನು ನೋಡಿದ್ರೆ ಯಾವಾಗ ಬಿದ್ದೋಗ್ತವೆ ಅನ್ನೋ ಹಾಗಿದೆ. ಅಧಿಕಾರಿಗಳಿಗೆ ಕೇಳಿದ್ರೆ ಏನೋ ಒಂದು ಹೇಳ್ತಾರೆ. ಕ್ಷೇತ್ರ ಶಿಕ್ಷಣಾಧಿಕಾರಿ ಯಾವ ಶಾಲೆಯನ್ನು ಭೇಟಿ ಮಾಡೋದಿಲ್ಲ. ಇದೆಲ್ಲ ದೂರುಗಳನ್ನು ಹೊತ್ತು ವಿಜಯಪುರಕ್ಕೆ ಹೋಗುತ್ತಿದ್ದೇನೆ. ಆದಷ್ಟು ಎಲ್ಲವನ್ನ ಸರಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ. ಶುಕ್ರವಾರ ಜಿಲ್ಲಾ ಮಟ್ಟದ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಅಲ್ಲಿ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲು ಪ್ರಯತ್ನಿಸುತ್ತೇನೆ ಎಂದು ತಾಲೂಕು ಆಡಳಿತದ ವಿರುದ್ಧ ಹರಿಹಾಯ್ದರು. ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಮತ್ತೆ ಆಶ್ರಯ ಕಾಲೋನಿಗೆ ಹೋಗಿದ್ದೆ ಬೆಳಗ್ಗೆ. 20 ವರ್ಷ ಜನ ಅಲ್ಲಿದ್ದಾರೆ, ನೀರು ಸೋರ್ತಾ ಇರುತ್ತೆ. ಆಚೆ ಕಡೆ ಮಸೀದಿಲಿ ಹೋಗಿ ಮಲ್ಕೋತಾರಂತೆ. ಅಲ್ಲಿನ ಹಕ್ಕುಪತ್ರಗಳ ಕೊಡುವಂಥ ವ್ಯವಸ್ಥೆ ಆಗಿಲ್ಲ. ಒಬ್ರು ಇಲ್ಲಿವರೆಗೂ ಹೋಗಿ ವಿಸಿಟ್ ಮಾಡಿಲ್ಲ. ಅಲ್ಲೇ ಸರ್ಕಾರಿ ಶಾಲೆಗಳಿಗೆ ಹೋಗಿದ್ದೆ. ಶೌಚಾಲಯ ರಿಪೇರಿ ಅವಕ್ಕೆಲ್ಲ ಮೇಂಟೆನೆನ್ಸು ಮುನ್ಸಿಪಾಲಿಟಿಯಿಂದ ದುಡ್ಡು ಹೋಗ್ಬೇಕು. ಶೌಚಾಲಯಗಳು ಸರಿಯಾಗಿ ಮೇಂಟೆನೆನ್ಸ್ ಇಲ್ಲ. ಎಲ್ಲ ಹೆಣ್ಮಕ್ಳು ಬಯಲು ಯೂಸ್ ಮಾಡ್ತಾ ಇದ್ದಾರೆ. ಊರವರೆಲ್ಲ ಹೋಗ್ಬಿಟ್ಟು ಆ ಸರ್ಕಾರಿ ಕಾಂಪೌಂಡ್ ಒಳಗಡೆ ಕಕ್ಕಸ್ ಚರಂಡಿ ಮಾಡ್ಕೊಂಡಿದಾರಲ್ಲಪ್ಪ, ಅದು ಬಹಳ ದುರಂತ. ಎಲ್ಲ ನಾನು ಅದ್ರೊಳಗೆ ನಡ್ಕೊಂಡು ಹೋದೆ ಇವತ್ತು ಆ ಮಕ್ಕಳನ್ನ ಆ ಶಾಲೆಗೆ ಹೋಗ್ಬೇಕಾದ್ರೆ. ಇಷ್ಟೆಲ್ಲ ದುರಂತಗಳು ಹೇಳ್ತಾ ಇದ್ರೆ ಗಂಟ್ಲೆಲ್ಲ ಒಣಗ್ಬಿಡುತ್ತೆ. ಒಂದಾ ಎರಡ ಎಲ್ಲಾನು ಇದಾವೆ. ಆಮೇಲೆ ಆಫೀಸರ್ಗಳು ಹೋಗದೆ ಇರೋದು, ಸ್ಪಂದಿಸದೇ ಇರೋದು, ಅದು ವಿಲೇಜ್ ಅಕೌಂಟೆಂಟ್ ಇರಲಿ, ತಹಶೀಲ್ದಾರ್ ಇರಲಿ, ಆಮೇಲೆ ನಮ್ಮ ಯಾವುದು ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿರಲಿ, ಮತ್ತೆ ಹಂಗೆ ನೋಡಿದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆದವರು ಅಷ್ಟೇ. ಅಂಗನವಾಡಿಗೆ ಹೋಗಿದ್ದೆ ನಾನು ಅಲ್ಲೊಂದು. ಮೋಸ್ಟ್ಲಿ ಇಡೀ ಮುದ್ದೇಬಿಹಾಳದಲ್ಲಿ 3 ಅಂಗನವಾಡಿ ಅಂತೆ ಸ್ವಂತ ಕಟ್ಟಡ ಇರೋದು. ಅದನ್ನ ನೋಡ್ಬಿಟ್ರೆ ಯಾವಾಗ ಬಿದೋಗುತ್ತೋ ಅನ್ನೋ ಥರ ಇದೆ. ಮೇಂಟೆನೆನ್ಸ್ಗೆಲ್ಲ ಟೆಂಡರ್ ಹಾಕಿದೀವಿ, ಏನೋ ಒಂದು ಹೇಳ್ತಾರೆ. BOಗಳು ಒಂದು ವಿಸಿಟ್ ಮಾಡೋದಿಲ್ಲ, ಸರ್ಕಾರಿ ಶಾಲೆಗಳಿಗೆ ಹೋಗೋದಿಲ್ಲ, ನೋಡೋದಿಲ್ಲ. ಎಲ್ಲ ಕಂಪ್ಲೇಂಟ್ಸ್ನ ಹೊತ್ಕೊಂಡು ಬಿಜಾಪುರಿಗೆ ಹೋಗ್ತಾ ಇದ್ದೀನಿ. ಆದಷ್ಟು ಎಲ್ಲವನ್ನ ಸರಿಪಡಿಸುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತೇನೆ. ಮತ್ತು ಸಾಕಷ್ಟು ಮಹಿಳೆಯರು ನನಗೆ ಅವ್ರ ಗಂಡಂದಿರ್ದು ಪ್ರಾಬ್ಲಮ್ ಇರ್ಬೋದು, ಅಥವಾ ಅವ್ರಿಗೆ ಮತ್ತು ಗಂಡ ಸತ್ತಿರೋರು ಇರ್ಬೋದು, ಅದಕ್ಕೆಲ್ಲ ಯೋಜನೆಗಳಿದೆ. ಪ್ರತಿ ತಿಂಗಳ 4,000 ಗಂಡ ಇಲ್ಲ ಅಂತಂದರೆ 18 ವರ್ಷದೊಳಗೆ ಮಕ್ಕಳಿದ್ರೆ, ಮತ್ತು ಎಷ್ಟೋ ತಾಯಂದಿರಿಗೆ ಸಾಕ್ಲಿಕ್ಕೆ ಆಗ್ತಾ ಇಲ್ಲ ಅಂಥದ್ದೆಲ್ಲ ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯಿಂದ ಸ್ಕೀಮ್ಸ್ ಇದ್ದಾವೆ. ಬಾಲಮಂದಿರ ಇದೆ, ಅಡಾಪ್ಟ್ ಮಾಡಿಕೊಂಡು ಓದಿಸ್ತಾರೆ, ಎಲ್ಲವನ್ನೂ ಮಾಡ್ತಾರೆ. ಎಲ್ಲವನ್ನ ಭರಪೂರ ಎಲ್ಲ ಸಮಸ್ಯೆಗಳನ್ನು ಹೊತ್ಕೊಂಡು ಇವತ್ತು ನಾನು ಶುಕ್ರವಾರ 11 ಗಂಟೆಗೆ DC, CO, SP ಮತ್ತು ಎಲ್ಲ ಇಡೀ ಜಿಲ್ಲೆಯ ಅಧಿಕಾರಿಗಳೊಟ್ಟಿಗೆ ನನ್ನ ರಿವ್ಯೂ ಮೀಟಿಂಗ್ ನಡೆಯುತ್ತೆ. ಅಲ್ಲಿ ಆದಷ್ಟು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಪ್ರಯತ್ನ ಮಾಡ್ತೇನೆ. ಮತ್ತು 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 ಎಲ್ಲರಿಗೂ ನಾನು ಕೇಳೋದು ಇಷ್ಟೇ, ಯಾವುದೇ ಹೆಣ್ಮಗಳಿಗೆ ಏನೇ ಸಮಸ್ಯೆ ಆದರೂ ಈ ಮುಖಾಂತರ ಶುಕ್ರವಾರ 11 ಗಂಟೆಗೆ ಜಿಲ್ಲಾ ಪಂಚಾಯತ್ ಕಚೇರಿ DC office ಹತ್ರ ಅಲ್ಲಿ ನಮ್ಮದು ರಿವ್ಯೂ ಇದೆ. ಅಲ್ಲಿ ಬಂದರೆ ಅಲ್ಲಿಂದ ಅಲ್ಲೇ SP ಅವ್ರು ಇರ್ತಾರೆ, CO, DC ಮೂರು ಜನರ ಸಮ್ಮುಖದಲ್ಲಿ ಎಲ್ಲ ಅಧಿಕಾರಿಗಳಿರ್ತಾರೆ. ಅವ್ರ ಸಮಸ್ಯೆಗಳನ್ನು ಬಗೆಹರಿಸುವಂಥ ಪ್ರಯತ್ನವನ್ನು ನಾನು ಮಾಡ್ತೇನೆ. ಈ ಮುಖಾಂತರ ಎಲ್ಲ ಮಹಿಳೆಯರು ಇಷ್ಟು ಮಾಡ್ತಾ ಇದ್ದೀನಿ, ಅದೇ ರೀತಿಯಲ್ಲಿ ಮುಂದಕ್ಕೂ ಮಾಡ್ಕೊಂಡು ಹೋಗ್ತೀನಿ. ನನ್ನ ಕೈಯಲ್ಲಿ ಅಂದರೆ ಈ ಅಧಿಕಾರ ಇದೆಯಲ್ಲ, ಮಹಿಳಾ ಆಯೋಗದ ಅಧಿಕಾರ ವ್ಯಾಪ್ತಿ, ಹೆಣ್ಣು ಮಗಳ ಮೂಲಭೂತ ಸೌಕರ್ಯವನ್ನು ಒದಗಿಸೋದು, ಅವಳ ರಕ್ಷಣೆ, ಅವಳ ಆರೋಗ್ಯ. ಈವನ್ ಆಶ್ರಯ ಕಾಲೋನಿನಲ್ಲಿ ಒಂದು ದಿನ ಇವ್ರು ಹೋಗಿ ಒಂದು ಹೆಲ್ತ್ ಕ್ಯಾಂಪ್ ಮಾಡಿಲ್ಲ. ಎಲ್ಲ ಬಡವರು. ಆ್ಯಕ್ಚುಲಿ ಸರ್ಕಾರದ ಎಲ್ಲ ಯೋಜನೆಗಳಿದೆ, ಸರ್ಕಾರದಿಂದ ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ. ಅಷ್ಟು ಯೋಜನೆಗಳು ಬಡವರು ಮನೆಗೆ ಸೇರಿಬಿಟ್ರೆ ಸ್ವರ್ಗ ಎಲ್ಲಿ ನೋಡೋಂಗೆ ಇಲ್ರಿ, ಎಲ್ಲ ಇಲ್ಲೇ ಸಿಗುತ್ತೆ. ಆ ಸಿಸ್ಟಮ್ ಇದೆಯಲ್ಲ, ಎಲ್ಲ ಫೇಲ್ ಆಗಿಬಿಟ್ಟಿದೆ, ಅದೇ ಪ್ರಾಬ್ಲಮ್ ಆಗಿದೆ. ನೀವೆಲ್ಲರೂ ತಿಳ್ಕೋಬೇಕು, ನೀವೆಲ್ಲ 8,000 ಕೆಲಸ ಮಾಡ್ತೀರಾ, ನಿಮಗೆಲ್ಲ
ಇಷ್ಟ ಇದ್ರೆ ಮಾಡ್ರಿ, ಇಲ್ಲಾಂದ್ರೆ ಬಿಟ್ಟು ಹೋಗ್ರಿ ಅಂತಾರೆ ಮೇಡಮ್.
ಸರ್ಕಾರದ ಎಲ್ಲ ಯೋಜನೆಗಳು ಇಂಥವ್ರಿಗೆ.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.